ಅದಾಗಿ ಒಂದು ಎಷ್ಟೋ ವರ್ಷ ಅದು ಮೋಸ್ಟ್ಲಿ ಅದು ಆ ಸೆಟ್ಟಲ್ಲಿ ಅಷ್ಟು ಅದು ಮಾತಾಡಿದ್ದಕ್ಕೆ ಅಲ್ಲಿಂದ ಸ್ಪ್ರೆಡ್ ಆಯ್ತದನೋ ಗೊತ್ತಿಲ್ಲ ಸೋನೋರು ಹೇಳೋ ಪ್ರಕಾರ ಅದು ಆಲ್ಮೋಸ್ಟ್ ಎಲ್ಲ ಇವ್ರು ಯಾವ ಯಾವ ಶೂಟಿಂಗ್ ಸೆಟ್ ಹೋದ್ರು ಅದೆಲ್ಲ ಕೇಳುವಂತೆ ನೀವು ತೋರಣ್ರು ಡೇಟ್ ಮಾಡ್ತಿದ್ದರೆ ಹೇಗೆ ಅಂತ ನಮಗೆ ಪರಿಚಯನೂ ಇರಲಿಲ್ಲ ಆವಾಗ ಸೊ ಅಲ್ಲಿಂದ ಒಂದು ಅದು ಆ ಥರ ಒಂದು ಫೋರ್ ಇಯರ್ಸ್ ಗ್ಯಾಪ್ ಆಗಿತ್ತು ನಾನು ಮತ್ತೆ ಕಾಟ ಶುರು ಮಾಡಿದಾಗ ನಾನು ಶೂಟಿಂಗ್ ಮಾಡಬೇಕಾದ್ರೆ ಒಂದು ದಿವಸ ನನ್ನ ಸ್ನೇಹಿತರಲ್ಲಿ ಸುಧಾಕರ್ರು ಚಿಕ್ಕಣ್ಣ ಇವರೆಲ್ಲರು ಮತ್ತೆ ಯಾವಾಗೂ ಹೇಳೋರು ನನಗೆ ಇಲ್ಲ ನಿನ್ನ ಸೋನಲ್ಲಿ ಚೆನ್ನಾಗಿ ಒಂದು ಪ್ರೇಯರ್ ಆಗ್ತಾರೆ ನೀನು ಯಾಕೆ ಯೋಚನೆ ಮಾಡೋಲ್ಲ ಏಯ್ ಯಾಕೆ ನನಗೆ ಅದ್ರ ಬಗ್ಗೆ ಹೇಳ್ತೀನಿ ನನ್ನ ಸಿನಿಮಾ ನನ್ನೇನೋ ಫೋಕಸ್ ಬೇರೆ ಅದು ಯಾಕೆ ಬಿಟ್ಬಿಡಿ ಅಂತ ಆಮೇಲೆ ನನಗೆ ಅವ್ರು ಬೇರೆ ಯಾರ ಬಗ್ಗೆ ನೋಡಲ್ಲ ಏನೇ ಕೇಳಿದ್ರು ಇಲ್ಲ ನನಗೆ ಸುಧಾಕರ್ ಹೋಗಿ ಹೇಳೋ ಏಯ್ ನನಗೆ ಅವ್ರ ತಂಗಿ ಇದ್ದಂಗೆ ಒಳ್ಳೆಯ ಹುಡುಗಿಯವಳು ನಿನ್ಗೂ ನಿನ್ನ ಬಗ್ಗೆ ನನಗೆ ಗೊತ್ತು ನೀವು ಒಳ್ಳೆ ಪ್ರೇಯರ್ ಮಾಡ್ತೀರಾ ನನಗೆ ಯಾಕೆ ಹೇಳ್ತೀರಾ ನೀವು ಬಿಡಿ ನನ್ನ ಅಂತ ನಾನು ನನಗೆ ಅವಾಯ್ಡ್ ಮಾಡ್ಕೊಂಡು ಇದ್ದೆ ಕೊನೆ ಒಂದು ದಿವಸ ಸೋನದವರು ಫೋನ್ ಮಾಡ್ತಾರೆ ನನಗೆ ಮಾಡ್ಬಿಟ್ಟು ಸರ್ ಇದು ನಿಮ್ಗೆ ಗೊತ್ತ ವಿಷಯ ಎಲ್ಲ ಕಡೆನೂ ನಮ್ಮ ನಾವಿಬ್ಬರು ಡೇಟ್ ಮಾಡ್ತಿದ್ದೀವಿ ಅಂತ ಹಿಂಗೆ ಮಾತಾಡ್ತೀರಾ ಸರ್ ನಾನು ಯಾವ ಸೆಟ್ ಹೋದ್ರೂ ಆ ಥರ ಫೀಲ್ ಮಾಡ್ತಿದ್ದಾರೆ ಸೊ ನಾಳೆ ನಿಮಗೇನೋ ಇದು ಬಂದರೆ ನನ್ನ ಬಗ್ಗೆ ಏನು ತಪ್ತಿಳ್ಕೋಬ್ರಿ ಸರ್ ಎಲ್ಲೂ ಆ ಥರ ಮಾತಾಡಿಲ್ಲ ಅನ್ನೋದು ಶುರು ಮಾಡೋದು ನಾನು ಒಂದು ಇಲ್ಲ ನನಗೂ ಗೊತ್ತಿಲ್ಲ ಯಾಕೆ ಹೋದಲ್ಲನೂ ನನ್ನ ಫ್ರೆಂಡ್ ಸರ್ಕಲು ನಿಮ್ಮ ವಿಷಯ ಮಾತ್ರ ಹೇಳಿದ್ದಾರೆ ಬಿಡಿ ಆ ಥರ ಏನು ಕನ್ಫ್ಯೂಷನ್ಸ್ ಏನಿಲ್ಲ ಅಂತಂದರೆ ದೆನ್ ಅವಾಗ ಮಾತಾಡ್ಬೇಕಾದ್ರೆ ಅನಿಸಿದ್ ಯಾಕಿದು ಒಂದು ತ್ರೀ ಫೋರ್ ಇಯರ್ಸಿಂದ ರಿಪೀಟೆಡ್ ರಿಪೀಟೆಡ್ ಆಗಿ ಬರ್ತಾನೆ ಇದೆ ಇದು ಅಂತಂದರೆ ವಿಸಿಟ್ ದಟ್ ಯೂನಿವರ್ಸ್ ಅಟ್ ಇಸ್ ರೈನ್ ಟು ಕನೆಕ್ಟರ್ಸ್ ಅಥವಾ ಒಂದು ನನಗೊಂದು ಅರೇಂಜ್ ಮ್ಯಾರೇಜ್ ಆಗಿ ಒಂದು ಪ್ರಪೋಸಲ್ ನಿಂಥ ಬಂದಿದ್ರೆ ಖಂಡಿತವಾಗಿ ಕನ್ಸಿಡರ್ ಮಾಡ್ತಿದ್ದೆ ನಾನು ಹಾಗಿದ್ರೆ ಮಾತಾಡಿ ನೋಡೋಣ ಇದು ಗಟ್ ಶಾಪನಿಂಗ್ ನೆನ್ ನಟ ಸ್ಟಾಪ್ ಅಂತ ಐ ಥಿಂಕ್ ಟ್ವೆಂಟಿ ತ್ರೀ ಜಾನ್ವರಿ ಫೆಬ್ರವರಿನಲ್ಲಿ ಅದು ಮಾತುಕತೆ ನಾವು ಜನರು ಅರ್ಥ ಮಾಡ್ಕೊಂಡು ಅಟ್ಲೀಸ್ಟ್ ಹೊತ್ತು ಶುರುವಾಗಿದ್ದು ಫ್ರೆಂಡ್ಶಿಪ್ ಇನ್ನೊಂದು ಕ್ಲೋಸ್ ಆಗಿ ಮೂವ್ ಆಯಿತು ಅಲ್ಲಿಂದ ಹೋಗ್ತಾ ಹೋಗ್ತಾ ಅವ್ನು ಮೈಂಡ್ ಸೆಟ್ ಅರ್ಥ ಮಾಡ್ಕೊ ಶುರು ಮಾಡ್ಲಿ ನಾನು ನಾನು ಫಸ್ಟ್ ಹೇಳಿದ್ದು ದಯವಿಟ್ಟು ನನ್ನನ್ನು ಅರ್ಥ ಮಾಡ್ಕೊಳ್ಳಿ ನಾನೇ ತುಂಬ ಕಾಂಪ್ಲಿಕೇಟೆಡ್ ಇದ್ದೀನಿ ನೀವು ನೀವು ತುಂಬ ಸಿಂಪಲ್ ಇದ್ದೀನಿ ನನ್ನನ್ನು ಅರ್ಥ ಮಾಡ್ಕೊಳ್ಳಿ ನನ್ನ ವರ್ಕ್ ಪ್ಯಾಟ್ರನ್ನು ನನ್ನ ಮೈಂಡ್ ಸೆಟ್ಸು ಅನ್ನೋದು ಪಾಯಿಂಟ್ ಮೇಲೆ ಶುರುವಾಗಿದ್ದು ಅದು ಫಾರ್ ಫ್ಯೂ ಮಂತ್ಸ್ ಅದು ಟ್ರಾವೆಲ್ ಆಯಿತು ನಾನು ಶೂಟಿಂಗಲ್ಲೇ ಬಿಸಿ ಇದ್ದೆ ಸೊ ಯಾವಾಗ ಫೋನಲ್ಲಿ ಮಾತಾಡೋದು ಈ ಥರನೇ ಆಗಿದ್ರು ಮೈಂಡ್ ಸೆಟ್ ಅರ್ಥ ಮಾಡ್ಕೊತಿದ್ವಿ ಏನು ನಾವು ನೋಡ್ತಿದ್ದೀನಿ ನನ್ನ ಫ್ಯೂಚರ್ ಏನು ನಾನು ಯೋಚನೆ ಮಾಡ್ತಾ ಇದ್ದೀನಿ ಅವರ ಫ್ಯೂಚರ್ ಅವರೇನು ಪ್ಲಾನ್ ಮಾಡ್ತಿದ್ದಾರೆ ಫ್ಯಾಮ್ಲೀಸ್ ಹೇಗಿದೆ ಇದ್ರ ಬಗ್ಗೆ ಯೋಚನೆ ಮಾಡ್ಕೊಂಡು ಬಂದ್ವಿ ದನ್ ಒನ್ ಪಾಯಿಂಟ್ ಆಫ್ ಟೈಮ್ ವಿಟ್ ಕನೆಕ್ಟಿಂಗ್ ಥಿಂಕಿಂಗ್ ಲೆವೆಲ್ಸ್ ಏನಿದೆ ಫ್ಯೂಚರ್ ಒಂದೇ ಥರ ನೋಡ್ತಾ ಇದ್ದೀವಿ ಒಂದು ಒಂದು ಕನೆಕ್ಷನ್ ಇದೆ ಅನ್ನೋದು ಅಲ್ಲಿಂದ ಶುರು ಆಯಿತು ದೆನ್ ವಿ ಬೋತ್ ಅಗ್ರಿ ಟು ಈಚ್ ಅದರ್ಸ್ ಬಟ್ ನಾನು ಒಂದು ಚಿಕ್ಕ ಒಂದೇ ಒಂದು ಅವ್ರಿಗೆ ರಿಕ್ವೆಸ್ಟ್ ಮಾಡಿದ್ದೆ ದಯವಿಟ್ಟು ನನಗೆ ಖಾತೆದ ರಿಲೀಸ್ ಆಗೋ ತನಕ ನನಗೆ ಶೂಟ್ ಹೆಂಗ್ ಕೊಡಿ ನನ್ನ ಹೋಲ್ ಫೋಕಸ್ ಆ ಸಿನಿಮಾ ಮೇಲಿದೆ ನನಗೆ ಚೆನ್ನಾಗಾಗಿದೆ ಇಲ್ಲಿವರೆಗೂ ಬಂದಂಥ ಸಿನಿಮಾಗಳು ಎಲ್ಲ ಚೆನ್ನಾಗಿದೆ ಬಟ್ ಸ್ಟಿಲ್ ನನಗೆ ಆ ಸಿನಿಮಾ ಒಂದು ದೊಡ್ಡ ಟರ್ನಿಂಗ್ ಪಾಯಿಂಟ್ ಆಫ್ ಮೈ ಕೆರಿಯರ್ ಥರ ಫೀಲಿಂಗಲ್ಲಿದ್ದೀನಿ ಆ ಫಿಲಮ್ ಆದರೆ ನನ್ನ ಲೈಫ್ನ ಒಂಥರ ಡಿಸೈನ್ ಮಾಡ್ಕೊತೀನಿ ನಾನು ಆ ಫಿಲಮ್ ಚೆನ್ನಾಗಿ ಆಗಲಿಲ್ಲ ಅಂದರೆ ಇನ್ನೊಂಥರ ಲೈಫ್ನ ಡಿಸೈನ್ ಮಾಡ್ಕೊತೀನಿ ನಾನು ಸೊ ನನ್ನ ಮ್ಯಾರೇಜ್ ಅನ್ನೋದು ಅದಾದಮೇಲೆ ನಾನು ಒಂದು ಡಿಸಿಷನ್ ಆಗಿ ಸ್ಟ್ರಾಂಗಾಗಿ ನೀವು ನಿಮ್ಮಲ್ಲಿ ನಂಗೆ ಸಪೋರ್ಟಿವ್ ಆಗಿರಬೇಕು ಅಂತ ಹೇಳಿ ಅಂದಾಗ ಅದು ಒಪ್ಕೊಂಡು ಆಯಿತು ಅಂತ ಮೊದಲೇ ಆಗ್ತೀನಿ ಆಗಲ್ಲ ಅದಿಲ್ಲ ಹೇಗೆ ಆಗಿದೆ ನಾನು ನಂದು ಅನ್ನೋದು ನನಗಿದಿದ್ದು ದೆನ್ ಅವಾಗ ಅಕ್ಟೋಬರ್ ರಿಲೀಸ್ ಆಗ್ಬೇಕಾಗಿತ್ತು ಪಿಕ್ಚರು ಸ್ವಲ್ಪ ಡಿಲೇ ಆಗಿ ಡಿಸೆಂಬರ್ ತನಕ ಬಂದು ಥಾಟ್ಸ್ ಕ್ರೇಸ್ ಆ ಪಿಕ್ಚರ್ ತುಂಬ ಚೆನ್ನಾಗಾಯ್ತು ದೆನ್ ಐ ಸೆಟ್ ಓಕೆ ದಿಸ್ ದ ಟೈಮ್ ಐ ಥಿಂಕ್ ನಾನು ನಿಮ್ಮ ಮನೆಗಳನ್ನ ಮಾತಾಡ್ತೀನಿ ಅಂತ ಅಲ್ಲಿಂದ ಅವ್ರ ಮನೆಗೆ ಹೋಗಿ ಅವ್ರ ಮನೇಲಿ ಮಾತಾಡಿದೆ ನಮ್ಮ ಮನೇಲಿ ವಿಷಯ ಆಗಿದೆ ಎರಡೂ ಫ್ಯಾಮಿಲೀಸ್ ಅಗ್ರಿ ಮಾಡಿದ್ರು ಅದೇ ಟೈಮ್ಗೆ ದರ್ಶನ್ ಸರ್ಗೂ ಆ ವಿಷಯ ಗೊತ್ತಾಗಿ ಅವರು ಅವರು ಕೂಡ ಇವ್ರ ಮನೇಲಿ ಮಾತಾಡಿದ್ರು ನಮ್ಮ ಮನೇಲಿ ಮಾತಾಡಿದ್ರು ಸೊ ಇದು ಈ ಇಯರ್ ಆಲ್ಮೋಸ್ಟ್ ರಾಬರ್ಟ್ ರಿಲೀಸ್ ಆಗಿ ಒಂದು ಒಂದು ಆ್ಯಂಡ್ ಹಾಫ್ ಮಂತ್ ಆದಮೇಲೆ ಮಾತುಕತೆ ಆಗಿ ದೆನ್ ಬಿ ಟು ಕಿಟ್ ಫಾರ್ವರ್ಡ್ ಆ್ಯಂಡ್ ಅಲ್ಲಿಂದ ತಿಂಗ್ ಮದುವೆ ತನಕ ಬಂದಿದೆ